KLE ಸಂಸ್ಥೆಯ JT ಮಹಾವಿದ್ಯಾಲಯದ ಎಲ್ಲ BA, BSc ಹಾಗೂ BCom ವಿದ್ಯಾರ್ಥಿ ಬಂಧುಗಳೇ, ಪ್ರಪ್ರಥಮವಾಗಿ BA 1, BSc 1, BCom 1 ಏನು ಪ್ರವೇಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲು JT ಪರಿವಾರದಿಂದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ತಮ್ಮ ಡಿಗ್ರಿ ಅಕಾಡೆಮಿಕ್ ಇಯರ್ ಇದೇ ದಿನಾಂಕ 22/7/2025ಕ್ಕೆ ಪ್ರಾರಂಭವಾಗ್ತಾ ಇದೆ. ನಾವು ಎಂದಿನಂತೆ BA 1, BSc 1, BCom 1 ವಿದ್ಯಾರ್ಥಿಗಳಿಗೆ ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಒಂದು ವಾರ. ಅದಕ್ಕೆ ಯಾವ ವಿದ್ಯಾರ್ಥಿ ನಮ್ಮ ಮಹಾವಿದ್ಯಾಲಯದಲ್ಲಿ ಪ್ರಥಮ ವರ್ಷದ BA, BSc, BCom ಪ್ರವೇಶ ಪಡ್ಕೊಂಡಿರಲ್ಲ, 22ನೇ ತಾರೀಕು ಸರಿಯಾಗಿ 10 ಗಂಟೆಗೆ ಎಲ್ಲ ವಿದ್ಯಾರ್ಥಿಗಳು ಬರಬೇಕು. ಕಾಲೇಜ್ ಇನಾಗ್ರಲ್ ಫಂಕ್ಷನ್ ಮಾಡ್ತಾ ಇದ್ದೀವಿ. ಜೊತೆಗೆ 7 ದಿವಸ ಓರಿಯೆಂಟೇಷನ್ ಪ್ರೋಗ್ರಾಮ್. ಇನ್ನು orientation programs health and hygienic ಬಗ್ಗೆ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬಗ್ಗೆ, ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಬಗ್ಗೆ, ಮಾರಲ್ ಆ್ಯಂಡ್ ಎಥಿಕ್ಸ್ ಬಗ್ಗೆ ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬಗ್ಗೆ, ಮಾರಲ್ ಆ್ಯಂಡ್ ಎಥಿಕ್ಸ್ ಬಗ್ಗೆ, ಎನ್ವೈರ್ಮೆಂಟಲ್ ಸಸ್ಟೈನಬಿಲಿಟಿ ಬಗ್ಗೆ, ಎಂಟರ್ಪ್ರನರ್ಸ್ ಬಗ್ಗೆ, ಯೋಗ ಆ್ಯಂಡ್ ಹೆಲ್ತ್ ಹೈಜಿನಿಕ್ ಬಗ್ಗೆ ಮತ್ತು role of students in nation building ಬಗ್ಗೆ, ವಿಕಸಿತ ಭಾರತ ಬಗ್ಗೆ ಭಾಳಷ್ಟು ಪರಿಣಿತ ಹೊಂದಿದಂಥ ರಿಸೋರ್ಸ್ ಪರ್ಸನ್ ಕರೆಸಿ ಒನ್ ವೀಕ್ ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡ್ತೀವಿ. ಅದಕ್ಕೆ ತಪ್ಪದೇ BA 1, BSc 1, BCom 1 ವಿದ್ಯಾರ್ಥಿಗಳು ಸರಿಯಾಗಿ 22ನೇ ತಾರೀಕು 10 ಗಂಟೆಗೆ ಕಾಲೇಜಿಗೆ ಆಗಮಿಸಬೇಕು. ಎರಡನೇದಾಗಿ BA 2 ಮತ್ತು BA final ಇರುವಂಥ ವಿದ್ಯಾರ್ಥಿಗಳು ಈಗಾಗಲೇ ತಾವು ಕಳೆದ ಸೆಮ್ ಅಂದರೆ 2, 4, 6 ಸೆಮ್ಗಳನ್ನು ಮುಗಿಸಿದ್ರಿ. 2, 4 ಸೆಮ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ತಾವೂ ಸಹಿತ 22ನೇ ತಾರೀಕು ಕಾಲೇಜ್ ಪ್ರಾರಂಭವಾಗ್ತಾ ಇದೆ. ಎಂದಿನಂತೆ ಟೈಮ್ ಟೇಬಲ್ ತಯಾರಾಗಿದೆ ಮತ್ತು ಟೀಚಿಂಗ್ ಪ್ಲ್ಯಾನ್ ತಯಾರಾಗಿದೆ, ಲೆಸನ್ ಪ್ಲ್ಯಾನ್ ತಯಾರಾಗಿದೆ. ಆವತ್ತೇ 22ನೇ ತಾರೀಕು ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ನಿಯಮದಂತೆ ಬೆಳಗ್ಗೆ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ಲು, ಥಿಯರಿ ಹಾಗೂ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಥಿಯರಿ ಕ್ಲಾಸ್ ಪ್ರಾರಂಭವಾಗ್ತಾ ಇದೆ. ಈ ಸಲ ನಾವು 100% ಅಟೆಂಡೆನ್ಸನ್ನು ಕಂಪಲ್ಸರಿ ಮಾಡಿದ್ದೀವಿ. ಯಾಕಂದರೆ ವಿದ್ಯಾರ್ಥಿ ಜೀವನದಲ್ಲಿ ಪರಿಪೂರ್ಣತಾಗಿ ಬೆಳಕಬೇಕಾದ್ರೆ ನಮ್ಮ ಮಹಾವಿದ್ಯಾಲಯದಲ್ಲಿ 100% ತಾವು ಅಟೆಂಡೆನ್ಸ್ ಇದ್ದು ಈ ಓದುವಿಕೆಯಲ್ಲಿ, ಕಲಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕಾಗೈತೆ. ವಿದ್ಯಾರ್ಥಿಗಳಿಗೆ ವಿನಂತಿ ಮಾಡ್ಕೋದೇನೆಂದರೆ, ತಾವು ದಯವಿಟ್ಟು ನಮ್ಮ KLEಯ ಪರಂಪರೆಯಂತೆ ತಾವು ಸರಿಯಾಗಿ 22ನೇ ತಾರೀಕು ಎಲ್ಲ ತರಗತಿಗಳಿಗೆ ತಾವು ಹಾಜರಾಗಬೇಕು. ಯಾವ ವಿದ್ಯಾರ್ಥಿ ಹಾಜರಾಗದೆ ಇದ್ದರೆ ಆತ ನಾಳೆ ಪರೀಕ್ಷೆಗೆ ತೊಂದರೆ ಆದೀತು ಅನ್ನೋ ಮಾತನ್ನು ತಮಗೆ ಹೇಳಿಬಿಟ್ಟು ತಮ್ಮ ಓದುವ ಈ ಜರ್ನಿ ಶುಭವಾಗಲಿ. ಮತ್ತೊಮ್ಮೆ ನಾನು ಪ್ರಾಚಾರ್ಯರಾಗಿ ಜೆಟಿ ಪರಿವಾರದಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಇದ್ದೀನಿ. ನಮಸ್ಕಾರ.